ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಇವತ್ತಿನ ದಿವಸ ಕಾಯಕವೇ ಕೈಲಾಸ ಅಥವಾ ದುಡಿತವೇ ತಪ ಅಂತಕ್ಕಂಥದ್ದರ ಬಗ್ಗೆ ನಾವು ನೀವು ಚಿಂತನೆ ಮಂಥನ ಮಾಡೋಣ. ಪ್ರಪಂಚದ ಇತರ ದೇಶಗಳಲ್ಲಿ ಜ್ಞಾನದ ಬೆಳಕು ಇನ್ನೂ ಬೆಳಗಿರಲಿಲ್ಲ. ಆದ್ರೆ ಭಾರತ ದೇಶದೊಳಗೆ ಅದಕ್ಕೂ ಮುಂಚೆಯೇ ಸುಜ್ಞಾನದ ಸೂರ್ಯ ಪ್ರಖರವಾಗಿ ಬೆಳಗ್ತಿದ್ದ. ಅಂತೆಯೇ ಇಲ್ಲಿ ಅನೇಕ ಸಂತರು, ಶರಣರು, ಋಷಿಮುನಿಗಳು ಅವತಾರ ತಾಳಿದರು. ಅದು ಈ ಒಂದು ಭಾರತ ದೇಶದ ಸೌಭಾಗ್ಯ. ಈ ಒಂದು ದೇಶವಾಸಿಗಳಾದ ನಾವು ಕೂಡ ಒಂದು ಪುಣ್ಯವಂತರೇ ಅಂತ ಹೇಳುವುದು ಒಂದು ಹೆಮ್ಮೆಯ ಸಂಗತಿ. ಈ ದೇಶದೊಳಗೆ ಯಾವುದಕ್ಕೇನೂ ಕೊರತಿಲ್ಲ. ಕೆಲವೊಂದು ದೇಶದೊಳಗೆ ನಾಲ್ಕೇ ನಾಲ್ಕು ಋತುಗಳದಾವೆ. ಆದ್ರೆ ನಮ್ಮ ದೇಶದೊಳಗೆ 6 ಋತುಗಳದಾವೆ. ಯಾವಪ್ಪ ಅಂತಂದ್ರೆ ವಸಂತ, ಗ್ರೀಷ್ಮ, ವರ್ಷ, ಶರದ, ಹೇಮಂತ, ಶಿಶಿರ. ಈ ವಸಂತ ಋತು ಮಾತ್ರ ಋತುಗಳ ರಾಜ. ಅವನ ಒಂದು ಆಗಮನದಿಂದ ನಿಸರ್ಗ ಎಲ್ಲವೂ ಹಚ್ಚ ಹಸಿರು, ಹೊಚ್ಚ ಹೊಸತು. ಕೋಗಿಲೆಯ ಗಾನ, ನವಿಲಿನ ನರ್ತನ ನಡೆದಿರ್ತೈತಿ. ಕಾಳಿದಾಸ ಮಹಾಕವಿ ಅವನ ಈ ದೇಶದ ಋತುಗಳ ವರ್ಣನೆ ಮಾಡಿದ್ರೆ ಕಣ್ಮುಂದೆ ಮಳೆ ಸುರಿದಂತೆ, ಹೊಳೆ ಹರಿದಂತೆ, ತಂಗಾಳಿ ಸುಳಿದಂತೆ, ಹೂ ಬಿಸಿಲು ಹರಡಿದಂತೆ ಆನಂದ ಉಂಟಾಕತಿ. ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಗಾನ, ಮೂಕ ಮುಗ್ಧ ಪಶುಗಳ ಓಡಾಟ ಈ ದೇಶದ ಸೃಷ್ಟಿಯ ಸೊಬಗನ್ನು ಕಂಡು ಪ್ರಾಚೀನ ಋಷಿಗಳು ಸಂತೋಷದಿಂದ ಕುಣಿದಾಡಿದರು. ಅಷ್ಟೇ ಅಲ್ಲ, ಹೃದಯ ತುಂಬಿ ಹಾಡಿದರು. ಅವರ ಆ ಹೃದಯ ಗೀತೆಯೇ ಸಾಮವೇದವಾಯಿತು. ಅವರು ಸಾಮಗಾನಿಗಳಾದರು. ಕೆಲವೊಂದು ದೇಶದೊಳಗೆ ಎಲ್ಲಿ ನೋಡ್ತಿ ಅಲ್ಲಿ ಬರೇ ಮರಳುಗಾಡ ಐತಿ. ಈ ದೇಶದೊಳಗೆ ಎಲ್ಲಿ ನೋಡ್ತಿ ಅಲ್ಲಿ ಗಿಡ ಮರಗಳದಾವು, ಕಾಡೈತಿ, ಹಣ್ಣು ಹಂಪಲ, ಹೂ ಬಳ್ಳಿ. ಇತರ ದೇಶಗಳೊಂದಿಗೆ ನಮ್ಮ ದೇಶವನ್ನು ನಾವು ಹೋಲಿಸ್ಕೊಂಡ್ರೆ ನಮ್ಮ ದೇಶ ನಿಸರ್ಗ ಸ್ವರ್ಗ. ಈ ಒಂದು ದೇಶದ ಋಷಿಮುನಿಗಳ ಹಸನಾದ ಹೃದಯದಿಂದ ಹೊಮ್ಮಿದಂಥ ಪ್ರಾರ್ಥನಾ ಪರ ಶಾಂತಿ ಮಂತ್ರಗಳು ವಿಶ್ವಮಾನ್ಯ ಆದವು.
ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅಂದ್ರೆ ಹೇ ಪರಮಾತ್ಮ, ಎಲ್ಲರನ್ನು ನಮ್ಮನ್ನು ರಕ್ಷಣೆ ಮಾಡು. ಎಲ್ಲ ಜನರು ಕೂಡಿಕೊಂಡ ಉಣ್ಣುವಂತಾಗಲಿ, ನಾವಿರುವರು ಶೂರರು ಧೀರರು ಆಗುವಂಥ ಆಶೀರ್ವಾದ ಮಾಡು. ನಮ್ಮಲ್ಲಿರ್ತಕ್ಕಂಥ ಬುದ್ಧಿ ಸುಜ್ಞಾನದಿಂದ ಬೆಳಗುವಂತಾಗಲಿ, ನಾವು ತೇಜಸ್ವಿಗಳಾಗಲಿ. ನಮ್ಮಿಬ್ಬರ ಮಧ್ಯೆ ಅಂದ್ರೆ ಜನರ ಜನರ ಮಧ್ಯೆ ಎಂದು ದ್ವೇಷದ ಹೊಗೆ ಆಡದಿರಲಿ ಅಂತೇಳಿ ಇಲ್ಲಿ ಪ್ರಾರ್ಥನೆಯನ್ನು ಋಷಿಮುನಿಗಳು ಮಾಡಿಕೊಂಡ್ರು. ಹಂಗೆ ಪಶ್ಯಮ ಶರದ ಶತಂ ಜೀವೇಮ ಶರದಃ ಶತಂ ಬುದ್ಧೇಮ ಶರದ ಶತಂ ಶೃಣುಯಾಮ ಶರದ ಶತಂ ಪಬ್ರವಾಮ ಶರದ ಶತಂ ಅಂತ ಹೇಳ್ತಾರೆ. ಅಂದ್ರೆ ಈ ಮಂತ್ರದೊಳಗೆ ನಮ್ಮ ಋಷಿಮುನಿಗಳು ಸುಖ ಶಾಂತ ಜೀವನದ ಒಂದು ಸೂತ್ರಗಳನ್ನು ಹೇಳಿದರು. ಏನು ಹೇಳಿದರು ಅಂತಂದ್ರೆ, ನಾನು ನೂರಾರು ವಸಂತಗಳ ಕಾಲ ಸಂತೋಷದಿಂದ ಬಾಳಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನು ಹೇಳಬೇಕು. ಒಟ್ಟಾರೆ ನಾವು ಬದುಕಿರುವವರೆಗೆ ಮಹಾದೇವನೇ ನಿನ್ನ ಹಿತವನ್ನು, ನಿನಗೆ ಹಿತವಾದದನ್ನು, ನಿನಗೆ ಪ್ರಿಯವಾದದನ್ನು ಮಾಡಿ, ನಿನ್ನ ಭಕ್ತಿಯನ್ನು ಮಾಡಿ ನಿನ್ನ ಒಂದು ಕರುಣ ಕೃಪೆಯನ್ನು ಪಡೆಯುವಂತಾಗಲಿ ಅಂತೇಳಿ ಆ ಋಷಿಮುನಿಗಳು ಏನು ಈ ಲೋಕಕ್ಕಾಗಿ, ಈ ಲೋಕದಲ್ಲಿರ್ತಕ್ಕಂಥ ಸಕಲ ಜೀವರಾಶಿಗಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರು. ಎಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆ. ನಿಜವಾಗಿಯೂ ನಾವು ನೂರಾರು ವಸಂತಗಳ ಏನು ನಾವು ದುಡಿಮೆ ಮಾಡ್ತೀವಿ, ಆ ಒಂದು ದುಡಿಮೆಯೇ ಮಹಾನ್ ತಪಸ್ಸು ಅಂತೇಳಿ ಇಲ್ಲಿ ಹೇಳ್ಬೋದು. ಇದೆಂಥ ನನ್ನ ದುರ್ದೈವ, ನನಗೆ ಬರೀ ದುಡಿಯೋದೇ ಬಂತಲ್ಲ ಅಂತ ನಾವು ಎಂದು ಎಲ್ಲಿಯೂ ತಪ್ಪಿ ಹೇಳಬಾರದು. ನಾವು ಈ ಲೋಕಕ್ಕೆ ಬಂದ ಮ್ಯಾಲ ದುಡಿಯದೆ ಕುಂಭಕರ್ಣನಂತೆ ಮಲಗೋದು ಒಳ್ಳೆಯದಲ್ಲ. ಪುಟ್ಟ ಪುಟ್ಟ ಹಕ್ಕಿಗಳು ನಿರಂತರ ಹಾರುತ್ತಾ ಹಾಡುತ್ತಾ ಸಂತೋಷದಿಂದನೇ ಬದುಕ್ತಾವೆ. ಆದ್ರೆ ಎಂದೂ ಆ ಪಕ್ಷಿಗಳು ದುಃಖ ಮಾಡಿಕೊಳ್ಳೋದಿಲ್ಲ. ನಾವು ಆ ಮುಗ್ಧ ಮೂಕ ಪಕ್ಷಿಗಳಿಂದಾದ್ರೂ ನಗುನಗುತ್ತಾ ದುಡಿಯುವುದನ್ನು ಯಾಕೆ ಕಲಿಬಾರ್ದು ಅಂತೇಳಿ ಇಲ್ಲೇ ಕೇಳ್ತಾರೆ. ಹಂಗೆ ಇಲ್ಲೇ ಸರ್ವಜ್ಞ ಕವಿಯು ಕೂಡ ಈ ಒಂದು ಕಾಯಕದ ಬಗ್ಗೆ ಕೆಲವೊಂದು ತಮ್ಮ ವಚನದೊಳಗೆ ಹೇಳ್ಯಾರ. ಏನು ಹೇಳ್ಯಾರಪ್ಪ ಅಂತಂದ್ರೆ, ಉದ್ಯೋಗವುಳ್ಳವನ ಹೊದ್ದೋದು ಸಿರಿ ಬಂದು, ಉದ್ಯೋಗವಿಲ್ಲದಿರುವವನು ಕರದೊಳಗೆ ಇದ್ದರೂ ಪೋಕು ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ಯಾರು ಕಾಯಕವನ್ನು ಮಾಡ್ತಿರ್ತಾರೋ, ಯಾರು ದುಡಿಮೆಯನ್ನು ಮಾಡ್ತಿರ್ತಾರೋ ಅಂಥವನ ಕೈಯೊಳಗೆ ಆ ಲಕ್ಷ್ಮಿ ಸ್ವತಃ ತಾನಾಗಿ ಬಂದ ನಿಲ್ತಾಳು, ಅವನ ಆಶ್ರಯಕ್ಕೆ ಬರ್ತಾಳು ಅಂತ ಹೇಳ್ತಾರೆ. ಹಂಗೆ ಯಾರು ನಿರುದ್ಯೋಗಿಯಾಗಿರ್ತಾರೋ, ಯಾರು ದುಡಿಗೇಡಿ ಆಗಿರ್ತಾರೋ ಅಂಥವ್ರ ಕೈಯೊಳಗೆ ಇದ್ದ ಸಂಪತ್ತು ಸಹಿತ ಕರಗಿ ಹೊಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ಕೂತು ಉಣ್ಣಾವಾಗ ಕುಡಿಕೆ ಹೊಣ್ಣಾದರೂ ಸಾಲುದಿಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ಉದ್ಯೋಗವಿಲ್ಲದವನು ಬಿದ್ದಲ್ಲಿ ಬಿದ್ದಿರನು, ಹದ್ದು ನೆನೆವನು ಈಡಾಡಿ ಹಾವ ಕೊಂಡೆದ್ದು ಹೋದಂತೆ ಸರ್ವಜ್ಞ ಅಂತ. ಅಂದ್ರೆ ನಿರುದ್ಯೋಗಿ ಆಗವನಿಗೆ ಒಂದೇ ಕಡೆ ಇದ್ದಲ್ಲಿ ಇರ್ಲಿಕ್ಕೆ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತಂದ್ರೆ ಕೈಯಲ್ಲಿ ಏನೋ ಸಂಪಾದನೆ ಇರುವುದಿಲ್ಲ ಅಂದಮ್ಯಾಲ ಹೊಟ್ಟೆಪಾಡಿಗಾಗಿ ದೇಶಾಂತರಕ್ಕಾದರೂ ಹೋಗಬೇಕಾಕತಿ. ಹೆಂಗಪ್ಪ ಅಂತಂದ್ರೆ ಹದ್ದು ಹಾವನ್ನು ಬಡದು ತಗೊಂಡ ಹೆಂಗೆ ಹೊಕ್ಕತ್ತೀವೋ ಹಂಗೆ ಉದ್ಯೋಗ ಇಲ್ಲದವ ತನ್ನ ಸಂಸಾರವನ್ನು ಕಟ್ಟಿಕೊಂಡ ಹೊರಗೆ ಪರಸ್ಥಳಕ್ಕೆ ಹೋಗಬೇಕಾಕ್ಕತಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಮುಖ್ಯವಾಗಿ ಎಲ್ಲರೂ ಕಾಯಕವನ್ನು ಮಾಡಬೇಕು ಅಂತೇಳಿ ಇಲ್ಲಿ ಹೇಳ್ತಾರೆ. ಅದಕ್ಕೆ ವಿಶ್ವಗುರು ಬಸವಣ್ಣನವರು ಕಾಯಕವೇ ಕೈಲಾಸ ಅಂತೇಳಿ ಹೇಳಿದರು. ಅದಕ್ಕೆ ದುಡಿದನ ಇರೋದು ಅದು ಆರಾಮದ ಕೆಲಸನೂ ಅಲ್ಲ. ಯಾವಾಗಿದ್ದರೂ ಕಾಯಕ ಮಾಡೋದನ್ನ ನಮ್ಮ ಶರೀರಕ್ಕೆ ಆರಾಮ ಮತ್ತು ಆರೋಗ್ಯ. ನಾವು ಪ್ರತಿ ದಿವಸ ದುಡಿದ್ರೆ ಮಾತ್ರ ನಮ್ಮ ದೇಹದ ಅಂಗಾಂಗಗಳು, ನಮ್ಮ ಶರೀರ ಉಳಿತೈತಿ. ಇಲ್ಲದಿದ್ರೆ ತಿನ್ನೋದು ಕುಂಡ್ರೋದು ಮಾಡಿದ್ರೆ ಅದು ಅಲ್ಲೇ ಅಳದು ಹೊಕ್ಕತ್ತಿ. ಹಂಗೆ ಒಂದೇ ಒಂದು ಕ್ಷಣ ಬಿಡುವಿಲ್ಲದ ನಮ್ಮ ಹೃದಯ ದುಡಿಯೋದ್ರಿಂದನ ನಾವೇನಾಗ್ಯವು ಇವತ್ತು ಜೀವಂತವಾಗಿ ಅದೇವಿ. ಅಕಸ್ಮಾತ್ ನಾವು ವರ್ಷದೊಳಗೆ ಹಲವಾರು ರಜೆಗಳನ್ನು ಹಬ್ಬ ಹುಣ್ಣಿಮೆ ಅಂತೇಳಿ ನಮ್ಮ ಕಾಯಕಕ್ಕೆ, ನಮ್ಮ ದುಡಿಮೆಗೆ ರಜಾ ಕೊಡ್ತೀವಲ್ಲ, ಹಂಗೆ ಅಕಸ್ಮಾತ್ ನಮ್ಮ ದೇಹದೊಳಗಿರ್ತಕ್ಕಂಥ ಹೃದಯ ರಜಾ ತಗೊಂಡ ಆ ಹೃದಯ ಬಡಿತವನ್ನು ನಿಲ್ಲಿಸಿಬಿಟ್ರೆ ನಾವು ಬದುಕೋದಾದರೂ ಹೆಂಗೆ ಸಾಧ್ಯ ಐತಿ? ಅದಕ್ಕೆ ಆ ನಮ್ಮ ಶರೀರದೊಳಗಿದ್ದಂಥ ಹೃದಯ ಪ್ರತಿನಿತ್ಯ ಸದಾಕಾಲ ಹೆಂಗೆ ತನ್ನ ಕಾಯಕವನ್ನು ಬಿಡದಲೇ ನೆರವೇರಿಸ್ಕೊಂತ ಐತಲ್ಲ, ಹಂಗೆ ನಾವು ಕೂಡ ದುಡಿಮೆಯೇ ತಪ ಅಂತೇಳಿ ತಿಳ್ಕೊಂಡ ಆ ಒಂದು ಹೃದಯದ ದಿವ್ಯ ಸಂದೇಶ ಅಂತೇಳಿ ತಿಳ್ಕೊಂಡ ನಾವು ಅರ್ಥಕೋಬೇಕಾಕೈತಿ. ಹಂಗೆ ಈ ಭಗವದ್ಗೀತೆಯಲ್ಲಿ ಈ ಕರ್ಮಯೋಗದ ಮಹಿಮೆ ಹಿಂಗದ ಅಂತೇಳ್ಯಾರು. ಉಚ್ಛಿದೇಯುರಿಮೆ ಲೋಕಾಃ ನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಯ ಚ ಕರ್ತ ಸಾಮುಪ್ಯಹನ್ಯಮಿಪಾಃ ಪ್ರಜಾಃ ಅಂತೇಳಿ ಹೇಳ್ತಾರೆ. ಅಂದ್ರೆ ಪರಮಾತ್ಮ ತನ್ನ ಕರ್ತವ್ಯವನ್ನು ಮಾಡದಿದ್ರೆ ಈ ಲೋಕಗಳು ಉಳಿತಿದ್ದಿಲ್ಲ, ನಾಶ ಆಗಿ ಹೋಗ್ತಿದ್ವು. ಆ ಒಂದು ಪರಮಾತ್ಮ ಕೂಡ ಒಂದು ಕ್ಷಣನೂ ಬಿಡುವಿಲ್ಲದ ಆ ಮಹಾದೇವ ದುಡಿತಾ ಇದ್ದಾನ. ಅಂದಮ್ಯಾಲ ನಾವ್ಯಾಕೆ ದುಡಿಬಾರ್ದು? ಮಳೆ ಆಗದಿದ್ರೆ, ಗಾಳಿ ಬೀಸದಿದ್ರೆ, ಅಥವಾ ರವಿ ಸೂರ್ಯಚಂದ್ರರು ಉದಯಿಸದೇ ಇದ್ರೆ, ಈ ನಾವು ಇರ್ತಕ್ಕಂಥ ಭೂಮಿ ಬೆಳೆಯನ್ನು ಬೆಳೆದೇ ಇದ್ರೆ ನಮ್ಮ ಗತಿ ಏನು? ಆ ದೇವರ ಗತಿ ಅಂತೇಳಿ ಹೇಳ್ಬೋದು. ಅದಕ್ಕೆ ಈ ಸೃಷ್ಟಿಯೊಳಗೆ ಪ್ರತಿಯೊಂದು ಜೀವಿಯು ತನ್ನ ಒಂದು ಉದರವನ್ನು ದುಡ್ದ ತುಂಬ್ಕೋತೈತಿ ಅಂತಂದ ಮ್ಯಾಲ ದೇವರು ಸಹಿತ ನಮ್ಮ ಸಲುವಾಗಿ ದುಡಿತಾನು ಅಂತೇಳಿ, ಈ ನಿಸರ್ಗ ರೂಪದೊಳಗೆ ದುಡಿತಾನು ಅಂತೇಳಿ ಅಂತ ಅನ್ನುವ ಹೊತ್ನ್ಯಾಗ ನಾವು ದುಡಿದು ಬದುಕೋದಕ್ಕೆ, ಬದುಕಿಸೋದಕ್ಕೆ ನಾವು ದುಡಿದು ಗಳಿಸಿ ನೀಡಬೇಕೇ ವಿನಃ ಇನ್ನೊಬ್ಬರ ಹತ್ರ ಬೇಡಬಾರ್ದು. ಇದೇ ಒಂದು 10 ಬೆರಳುಗಳಿಂದಲೇ ಅಲ್ಲವೇ ಶಿಲ್ಪ, ಸಂಗೀತ ಅದು ಎಲ್ಲ ಕಲಾಕುಸುಮಗಳು ಅರಳ್ತಾವೆ. ಆದ್ದರಿಂದ ದುಡಿಮೆ ಅಂತಕ್ಕಂಥದ್ದು ಶಿಕ್ಷೆ ಅಲ್ಲ, ಅದು ಒಂದು ಶ್ರೀರಕ್ಷೆ, ಅದುವೇ ಮಹಾನ್ ತಪಸ್ಸು ಅಂತೇಳಿ ಹೇಳ್ತಾ ಇಲ್ಲಿ ಆ ಒಂದು ವಿಶ್ವಗುರು ಬಸವಣ್ಣನವರನ್ನು ನೆನೆಸ್ತಾ ಕಾಯಕವೇ ಕೈಲಾಸ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವಾರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.